ಯಾಕೆ ಸರ್ ಇನ್ನೂ ಹೋಗಿಲ್ಲ?
ಹತ್ತು ನಿಮಿಷಗಳಿಂದ ಮನೆ ಒಳಗೆ ಇದ್ರು.
ನೀವು ಜಾಗ ಬಿಡಿ, ಜಾಗ ಬಿಡಿ. ಬನ್ನಿ ಬನ್ನಿ ಬನ್ನಿ.
ಅಲ್ಲಿ ಬರ್ಲಿ ಗುರು, ಕೇಬಲ್ ಹಿಂಗ್.
ಬನ್ನಿ ಬನ್ನಿ, ಹಿಂದೆ ಬನ್ನಿ.
ನೋಡ್ಬೇಡ್ರಪ್ಪ. ಸರ್, ತಮ್ಮ ಬಂಧನ ಆಗಿದೆ ಸರ್. ರೇವಣ್ಣ ಸರ್, ಕ್ಲೋಸ್ ಮಾಡಿ, ಕ್ಲೋಸ್ ಮಾಡಿ. ಸರ್, ರೇವಣ್ಣ ಸರ್, ನಿಮ್ಮ ಬಂಧನ ಆಗಿದೆ ಸರ್. ಸರ್, ಬಂಧನ ಆಗಿದೆ ಸರ್.
ಹೆಚ್ಡಿ ರೇವಣ್ಣ ಅರೆಸ್ಟ್ ಆಗಿದ್ದಾರೆ. ಎಸ್ಐಟಿ ಅಧಿಕಾರಿಗಳ ವಶಕ್ಕೆ ಸಿಕ್ಕಿದ್ದಾರೆ H D Revanna. H D Revanna ಅವರನ್ನ ಎಸ್ಐಟಿ ಅಧಿಕಾರಿಗಳು ಕೊನೆಗೂ ಸಹ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಹೆಚ್ಡಿ ರೇವಣ್ಣ ಅವರು ಅರೆಸ್ಟ್ ಆಗಿದ್ದಾರೆ. ಸೊ ದೇವೇಗೌಡರ ನಿವಾಸದಲ್ಲೇ ಹೆಚ್ಡಿ ರೇವಣ್ಣ ಅವರಿದ್ರು. ದೇವೇಗೌಡರ ನಿವಾಸಕ್ಕೆ ಎಸ್ಐಟಿ ಅಧಿಕಾರಿಗಳು ಬಂದಿದ್ರು. ಬರ್ತಾ ಇದ್ದ ಹಾಗೆ ತುಂಬಾ ಹೊತ್ತು ಎಸ್ಐಟಿ ಅಧಿಕಾರಿಗಳು ವೇಟ್ ಮಾಡಿದ್ರು. ತುಂಬಾ ಹೊತ್ತು ಕಾಯ್ದಿಸಿದ ನಂತರ ಇದೀಗ ಹೆಚ್ಡಿ ರೇವಣ್ಣ ಅವರನ್ನ ಎಸ್ಐಟಿ ಅಧಿಕಾರಿಗಳು ಕಾರ್ನಲ್ಲಿ ಕೂರಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ಜಾಮೀನು ನಿರಾಕರಣೆ ಆದ ಬೆನ್ನಲ್ಲೇ ಇದೀಗ ಹೆಚ್ಡಿ ರೇವಣ್ಣ ಅವರನ್ನ ಎಸ್ಐಟಿ ಅಧಿಕಾರಿಗಳು ವಶಕ್ಕೆ ತೆಗೆದುಕೊಂಡಿದ್ದಾರೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ, ಲೈವ್ ವಿಜುವಲ್ಸ್, ಲೈವ್ ವಿಜುವಲ್ಸ್ ಇದು. ಹೆಚ್ಡಿ ರೇವಣ್ಣ ಅವರನ್ನ ಎಸ್ಐಟಿ ಅಧಿಕಾರಿಗಳು ಕರ್ಕೊಂಡು ಹೋಗ್ತಾ ಇರ್ತಕ್ಕಂತ ಲೈವ್ ವಿಜುವಲ್ಸ್ ಅನ್ನ ಗಮನಿಸ್ತಾ ಇದ್ದೀರಿ. ಎಸ್ಐಟಿ ಅಧಿಕಾರಿಗಳ ಕಾರನ್ನ ಬಿಟಿವಿ ಫಾಲೋ ಮಾಡ್ತಾ ಇದೆ. ಎಸ್ಐಟಿ ಅಧಿಕಾರಿಗಳ ಕಾರನ್ನ ಬಿಟಿವಿ ಫಾಲೋ ಮಾಡ್ತಾ ಇದೆ ಮತ್ತು ಹೆಚ್ಡಿ ರೇವಣ್ಣ ಅವರನ್ನ ಅರೆಸ್ಟ್ ಮಾಡಿರ್ತಕ್ಕಂತ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಾ. ದೇವೇಗೌಡರ ನಿವಾಸದಲ್ಲೇ ರೇವಣ್ಣ ಅವರಿದ್ರು. ಎಲ್ಲಿದ್ದಾರಪ್ಪ ರೇವಣ್ಣ ಅವರು, ಎಲ್ಲಿದ್ದಾರೆ ರೇವಣ್ಣ ಅಂತ ಇಡೀ ರಾಜ್ಯದಾದ್ಯಂತ ಹುಡುಕಿದ್ದೇ ಬಂತು. ಎಲ್ಲಿದ್ದಾರೆ ಅನ್ನುವಂಥದ್ದು ಎರಡು ದಿನಗಳಿಂದ ಸುಳಿವೇ ಇರಲಿಲ್ಲ. ಹೆಚ್ಡಿ ರೇವಣ್ಣ ಅವರು ಎಲ್ಲಿದ್ದಾರೆ, ಎಲ್ಲಿಗೆ ಹೋಗಿದ್ದಾರೆ, ತಲೆ ಮರೆಸ್ಕೊಂಡಿದ್ದಾರಾ, ನಮ್ಮ ರಾಜ್ಯದಲ್ಲಿದ್ದಾರಾ, ಬೇರೆ ರಾಜ್ಯಕ್ಕೆ ಏನಾದ್ರೂ ಹೋಗ್ಬಿಟ್ಟಿದ್ದಾರಾ?
ಅವರಿಗೋಸ್ಕರ ಎಲ್ಲರೂ ಸಹ ನೋಡ್ತಾ ಇದ್ರು, ಎದುರು ನೋಡ್ತಾ ಇದ್ರು. ಕೊನೆಗೂ ಸಹ ಇದೀಗ ಎಚ್ ಡಿ ರೇವಣ್ಣ ಅವರನ್ನ ಎಸ್ ಐ ಟಿ ಅಧಿಕಾರಿಗಳು ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಮಾಡಿರ್ತಕ್ಕಂಥ ಸ್ಥಳ ಬೇರೆಲ್ಲೂ ಅಲ್ಲ, ಅದು ಪದ್ಮನಾಭ ನಗರದ ನಿವಾಸ, ಎಚ್ ಡಿ ದೇವೇಗೌಡರ ನಿವಾಸ. ಎಚ್ ಡಿ ದೇವೇಗೌಡರ ನಿವಾಸ ಪದ್ಮನಾಭ ನಗರದ ನಿವಾಸದಲ್ಲೇ ಇದೀಗ ರೇವಣ್ಣ ಅವರನ್ನ ಎಸ್ ಐ ಟಿ ಅಧಿಕಾರಿಗಳು ಅರೆಸ್ಟ್ ಮಾಡಿದ್ದಾರೆ. ಕಿಡ್ನಾಪ್ ಕೇಸ್ಗೆ ಸಂಬಂಧಪಟ್ಟಂತೆ ಎಚ್ ಡಿ ರೇವಣ್ಣ ಅವರು ಅರೆಸ್ಟ್. ಇವತ್ತು ಎಚ್ ಡಿ ರೇವಣ್ಣ ಅವರ ಜಾಮೀನು ಅರ್ಜಿಯ ವಿಚಾರಣೆ ನಡೆಸಿರ್ತಕ್ಕಂಥ ನ್ಯಾಯಾಲಯ ಅವರಿಗೆ ಜಾಮೀನನ್ನ ನಿರಾಕರಿಸಿದೆ. ಜಾಮೀನನ್ನ ನಿರಾಕರಿಸಿರುವಂತದ್ದು ಅಷ್ಟೇ ಅಲ್ಲ, ವಿಚಾರಣೆಯನ್ನ ಮುಂದೂಡಿಕೆ ಮಾಡಿದೆ. ಆದ್ರೆ ತಕ್ಷಣಕ್ಕೆ ಅವರಿಗೆ ಜಾಮೀನನ್ನ ನೀಡಲಾಗಿಲ್ಲ. ಯಾವಾಗ ಕೋರ್ಟ್ನ ಆದೇಶ ಹೊರಬಿತ್ತು, within a fraction of second, ತುಂಬಾ ಹೊತ್ತೇನಾಗಿಲ್ಲ, ವಿತ್ ಇನ್ ಎ ಸೆಕೆಂಡ್ಸ್ಗಳಲ್ಲಿ ಸೆಕೆಂಡ್ಸ್ಗಳಲ್ಲಿ ಎಸ್ ಐ ಟಿ ಅಧಿಕಾರಿಗಳು ದೇವೇಗೌಡರ ಮನೆಯ ಬಾಗಿಲಲ್ಲಿ ನಿಂತಿದ್ರು. ಅವ್ರಿಗೋಸ್ಕರ ಬಾಗಿಲನ್ನ ತೆಗೀರಿ ಅಂತ ವೇಟ್ ಮಾಡಿ ನಿಂತಿದ್ರು. ಆದ್ರೆ ತುಂಬಾ ಹೊತ್ತು ಅವರನ್ನ ವೇಟ್ ಮಾಡಿಸ್ಲಾಯ್ತು. ಯಾಕೆ ಈ ರೀತಿಯಾಗಿ ವೇಟ್ ಮಾಡಿಸ್ತಾ ಇದ್ದಾರೆ? ಮನೆಯಲ್ಲಿ ಯಾರು ಇಲ್ವಾ? ಇದ್ರು ಯಾಕೆ ಬಾಗಿಲನ್ನ ತೆಗಿತಾ ಇಲ್ಲ? ಯಾವುದಕ್ಕೋಸ್ಕರ ಎಸ್ ಐ ಟಿ ಅಧಿಕಾರಿಗಳು ದೇವೇಗೌಡರ ಮನೆಗೆ ಬಂದಿದ್ದಾರೆ? ಏನಾದ್ರೂ ಸ್ಥಳ ಮಹಜರು ಮಾಡ್ಲಿಕ್ಕೆ ಏನಾದ್ರೂ ಬಂದಿದ್ದಾರಾ? ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕ್ಲಿಕ್ಕೆ ಬಂದಿದ್ದಾರಾ? Because ಘಟನೆ ನಡೆದಿರ್ತಕ್ಕಂಥದ್ದು ಹಾಸನ ಮತ್ತು ಹೊಳೆ ನರಸೀಪುರ. ದೇವೇಗೌಡರ ನಿವಾಸದಲ್ಲಿ ಎಸ್ ಐ ಟಿ ಅಧಿಕಾರಿಗಳಿಗೆ ಏನ್ ಕೆಲಸ? ಈ ಎಲ್ಲ ಪ್ರಶ್ನೆಗಳು ಸಹಜವಾಗಿಯೇ ಕಾಡ್ತಾ ಇತ್ತು. ಸ್ಥಳ ಮಹಜರು ಇವತ್ತು ಮಾಡಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಎಲ್ಲೂ ಗೊತ್ತಾ? ಘಟನೆ ನಡೆದಿರ್ತಕ್ಕಂಥ ಹೊಳೆ ನರಸೀಪುರ ಮತ್ತು ಹಾಸನದಲ್ಲಿ. ಅಲ್ಲಿ ಸ್ಥಳ ಮಹಜರನ್ನ ನಿನ್ನೆ ಇವತ್ತು ಮಾಡಲಾಗಿದೆ. ಆದ್ರೆ ದೇವೇಗೌಡರ ನಿವಾಸಕ್ಕೆ ಯಾಕೆ ಬಂದುಬಿಟ್ರು ಎಸ್ ಐ ಟಿ ಅಧಿಕಾರಿಗಳು? ಸಾಕಷ್ಟು ಅನುಮಾನಕ್ಕೆ ಕಾರಣ ಆಗಿತ್ತು. ಆಮೇಲೆ ಎಸ್ ಐ ಟಿ ಅಧಿಕಾರಿಗಳು ಯಾವ ರೀತಿಯಲ್ಲಿ ನಿಂತಿದ್ರು ಅಂದ್ರೆ, ಬಾಗಿಲು ತೆಗ್ದಿಲ್ಲ ಬನ್ನಿ ಹೋಗ್ಬಿಡೋಣ ಅನ್ನೋ ರೀತಿಯಲ್ಲಿ ನಿಂತಿರ್ಲಿಲ್ಲ. ಯಾವುದೋ ಒಂದು ಪ್ರಬಲವಾಗಿರ್ತಕ್ಕಂಥ ಕಾರಣಕ್ಕೋಸ್ಕರವೇ ಎಸ್ ಐ ಟಿ ಅಧಿಕಾರಿಗಳು ಅಲ್ಲಿ ನಿಂತಿದ್ರು. ತುಂಬಾ ಹೊತ್ತು ವೆಯ್ಟ್ ಮಾಡಿದ್ರು. ಆದ್ರೆ ಅಂತಿಮವಾಗಿ ಬಾಗಿಲು ಓಪನ್ ಮಾಡ್ತಾ ಇದ್ದ ಹಾಗೆಯೇ ಆ ಮನೆಯ ಒಳಗೆ ಕಂಡು ಬಂದಂಥದ್ದು ನನ್ನ ಅದರ್ದಂಗೆ ಎಚ್ ಡಿ ರೇವಣ್ಣ ಅವರು. ಸೊ ಆ ಮನೆಯಲ್ಲಿ ಕಂಡು ಬಂದಂಥದ್ದು ಎಚ್ ಡಿ ರೇವಣ್ಣ ಅವರು. ತಕ್ಷಣಕ್ಕೆ ಅವರನ್ನ ವಶಕ್ಕೆ ತಗೊಂಡಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು.